ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಜನವರಿ ಎಂದ ತಕ್ಷಣ ಎಲ್ಲರಿಗೂ ಸಹ ಒಂದು ಸಂತಸ ಸುದ್ದಿ ಆಗ್ತದೆ. ಯಾಕೆಂತಂದರೆ ಜನವರಿ 26 ಗಣರಾಜ್ಯೋತ್ಸವ ದಿನ. ಇದರ ಹಿನ್ನೆಲೆಯಲ್ಲಿ ಅಜ್ಜಂಪುರ ತಾಲೂಕಿನಲ್ಲಿ ಈ ವರ್ಷ ಗಣರಾಜ್ಯೋತ್ಸವವನ್ನು ನಿರ್ಧಾರ ಮಾಡಲಾಗಿದ್ದು, ಇದರ ಪೂರ್ವ ಸಭೆಯನ್ನ ಶಾಸಕರಾದಂತಹ GS Srinivas ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ನಂತರ ಶಾಸಕರು ಮಾತನಾಡಿ, ನನಗೆ ಎರಡೂ ತಾಲೂಕುಗಳು ಅತಿ ಮುಖ್ಯ, ಅಂದ್ರೆ ತರೀಕೆರೆ ತಾಲೂಕು, ಅಜ್ಜಂಪುರ ತಾಲೂಕು ಎರಡೂ ಸಹ ಅತಿ ಮುಖ್ಯ. ಆದ್ದರಿಂದ ಆಗಸ್ಟ್ 15ರಂದು ತರೀಕೆರೆಯಲ್ಲಿ ಅದ್ದೂರಿ ಕಾರ್ಯಕ್ರಮ ಮಾಡಿದರೆ, ಆ ಜನವರಿ 26ರಂದು ಅಜ್ಜಂಪುರ ತಾಲೂಕಿನಲ್ಲಿ ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಲು ಎರಡೂ ಮಾನ್ಯತೆಯನ್ನು ನೀಡಿದಂತಾಗುತ್ತದೆ. ಆದ್ದರಿಂದ ಈ ವರ್ಷದಲ್ಲಿ 26ರಂದು ಅಜ್ಜಂಪುರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಎಲ್ಲರೂ ಸಹ ಸಹಕಾರ ನೀಡಬೇಕು ಎಂದು ವಿನಂತಿ ಮಾಡಿಕೊಂಡರು. ಅಜ್ಜಂಪುರದಲ್ಲಿ ಅದರಂತೆ ಅವರ ನುಡಿಯಂತೆ ಎಲ್ಲಾ ರೀತಿಯ ಒಂದು ಪೂರ್ವಭಾವಿ ಸಭೆಯಲ್ಲಿ ಹಾಗೆ ತಾಲೀಮು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ತಾಲೀಮು ಕಾರ್ಯಕ್ರಮದಲ್ಲಿ ನೂತನ ತಹಸೀಲ್ದಾರರಂತಹ ವಿನಾಯಕ್ ಸಾಗರ್ ಅವರು ವಹಿಸಿಕೊಂಡರು. ಆ ಎಲ್ಲಾ ಶಾಲಾ ಮಕ್ಕಳು ಒಂದು ತಾಲೀಮು ನಡೆಸುವ ಸಂದರ್ಭದಲ್ಲಿ ಭಾಗವಹಿಸುವ ಮೂಲಕವಾಗಿ ಅವರಿಗೆ ಉತ್ತೇಜನವನ್ನು ನೀಡಿದ್ದಾರೆ. ಈ ಒಂದು ಚಿತ್ರಣವನ್ನ ಈಗ ನೋಡೋಣ.
ಸರ್, ಅವ್ರು ನೋಡಿ, ನೀವೇನ್ ಮಾಡಿ ಗೊತ್ತಾ ಸರ್, ನಾನು ಅವರು ಅವರು ಇನ್ನೊಂದು ಕೊಟ್ಟು
ಇದರ ಮೇಲ್ ಉಸ್ತುವಾರಿಯನ್ನ ಟಿಪು ಆದಂತಹ ವೇದಮೂರ್ತಿಯವರು ವಹಿಸಿಕೊಂಡಿದ್ದು, ಈ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳಿಗೆ, ಭಾಗವಹಿಸುವಂತಹ ಎಲ್ಲಾ ಮಕ್ಕಳಿಗೆ ಉತ್ತಮವಾದ ಮಾರ್ಗದರ್ಶನ ನೀಡಿದರು. ಅಂದ್ರೆ ಯಾವ ರೀತಿ ನಿಲ್ಲಬೇಕು, ಯಾವ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಸೆಲೆಕ್ಟ್ ಮಾಡಬೇಕು, ವಂದನೆ ಸಲ್ಲಿಸಬೇಕು ಎಂಬ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ನೀಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ನಿನ್ನೆ ಅಜ್ಜಂಪುರದ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಲೋಕಾಯುಕ್ತ ಜನಸಂಪರ್ಕ ಸಭೆಯನ್ನ ಡಿವೈಎಸ್ಪಿ ಅಂತ ತಿರುಮಲೇಶ್ವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೆ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ಅಂತಂದ್ರೆ, ಯಾರಾದರೂ ಅಧಿಕಾರಿ ವರ್ಗದವರು ಯಾರಾದರೂ ಸಹ ಸಾರ್ವಜನಿಕರಿಗೆ ತೊಂದರೆ ಕೊಡದ ಸಂದರ್ಭದಲ್ಲಿ ಲೋಕಾಯುಕ್ತ ದೂರನ್ನ ನೀಡಿ ಎಂಬ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಬಳಿಗೆ ಒಂದು ಬಂದಂತಾಗಿದೆ. ಯಾಕೆಂತಂದ್ರೆ ಲೋಕಾಯುಕ್ತ ಅಂತಂದ್ರೆ ಎಲ್ಲೋ ಹೋಗ್ತಾ ಅರ್ಜಿ ಕೊಡ್ತಾ ಇದ್ರು. ಆದ್ರೆ ಲೋಕಾಯುಕ್ತರೇ ಸಾರ್ವಜನಿಕರ ಒಂದು ಬಳಿ ಬರುವುದರ ಮೂಲಕವಾಗಿ ತಮ್ಮ ಕಾರ್ಯ ಇದನ್ನ ಹೆಚ್ಚಿಸಿಕೊಂಡಿದ್ದಾರೆ. ಇನ್ನು ಚಿತ್ರ ನೋಡ್ತಾ ಇದ್ದೇವೆ. ಅಜ್ಜಂಪುರದ ಪಟ್ಟಣ ಪಂಚಾಯತಿ ಆವರಣದಲ್ಲಿ ಡಿವೈಎಸ್ಪಿ ಆದಂತಹ ತಿರುಮಲೇಶ್ವರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಂತಹ ಲೋಕಾಯುಕ್ತರ ಜನಸಂಪರ್ಕ ಸಭೆಯಲ್ಲಿ ಭಾಗವಹಿಸಿದ ಒಂದು ನೋಟವನ್ನ ನಾವೀಗ ನೋಡ್ತಾ ಇದ್ದೇವೆ. ಈ ಒಂದು ಲೋಕಾಯುಕ್ತರ ಒಂದು ಜನಸಂಪರ್ಕ ಸಭೆಯಲ್ಲಿ ಎಲ್ಲಾ ಅಧಿಕಾರಿ ವರ್ಗದವರು, ಸಾರ್ವಜನಿಕರು ಸಹ ಉತ್ಸುಕರಾಗಿ ಭಾಗವಹಿಸುವ ಮೂಲಕವಾಗಿ ಭಾಗವಹಿಸಿದರು. ಈ ಒಂದು ಸಂದರ್ಭದಲ್ಲಿ ಅಜ್ಜಂಪುರ ರಸ್ತೆಯಲ್ಲಿ ಹಾದು ಹೋಗಿರುವಂತಹ ಜೆಜೆಎಂ ನ ಒಂದು ಪೈಪ್ ಲೈನ್ ಅನ್ನ ಮಾಡಿದ್ದಾರೆ. ಆದರೆ ಸಮರ್ಪಕವಾಗಿ ಟೈಲ್ಸ್ ಅನ್ನ, ಅಂದ್ರೆ ಪಾರ್ಕಿಂಗ್ ಟೈಲ್ಸ್ ಅನ್ನು ಹಾಕಿಲ್ಲ ಎಂಬುದರ ಬಗ್ಗೆ ದೂರನ್ನ ನೀಡಿರುವುದು ಈ ಚಿತ್ರದಲ್ಲಿ ಕಾಣ್ತಿದೆ. ಹಾಗೆ ಒಂದು ಅಜ್ಜಂಪುರ ಕ್ಲಸ್ಟರ್, ಸೊಲ್ಲಾಪುರ ಕ್ಲಸ್ಟರ್, ಗಡೇಳಿ ಕ್ಲಸ್ಟರ್ ಹಾಗೆ ಕುಡ್ಲೂರು ಕ್ಲಸ್ಟರ್ನ ಎಲ್ಲ ಅಡಿಗೆ ಸಿಬ್ಬಂದಿ ವರ್ಗದವರಿಗೆ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳೋದು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಖಾದ್ಯ ಅವರು ತಯಾರು ಮಾಡಿದಂತಹ ಖಾದ್ಯ ಒಂದು ಸ್ಪರ್ಧೆಯನ್ನ ಹಮ್ಮಿಕೊಳ್ಳೋದು ಈ ಒಂದು ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಕುಡ್ಲೂರು ಕ್ಲಸ್ಟರ್ನ ಒಂದು ಶಾಲೆಯವರು ಖಾದ್ಯ ತಯಾರನ್ನ ಮಾಡಿರುವುದು. ಹಾಗೆ ಎಲ್ಲಾ ಶಾಲೆಯ ಒಂದು ಹೈಸ್ಕೂಲ್ ವಿಭಾಗದ ಎಲ್ಲಾ ಶಾಲೆಯ ಒಂದು ಅಡಿಗೆ ಒಂದು ನಿರ್ವಹಣೆ ಮಾಡುವಂತ ಎಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಒಂದು ಉತ್ತಮವಾದ ತಮ್ಮ ಖಾದ್ಯವನ್ನ ಮಾಡ್ಕೊಂಡು ಬಂದಿರೋದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ನೋಡಿ, ಚಿತ್ರದಲ್ಲಿ ಎಲ್ಲಾ ರೀತಿಯ ವೆರೈಟಿಯನ್ನ ಇದು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಸ್ವಚ್ಛತೆಗೆ ಹೆಚ್ಚು ಮಹತ್ವವನ್ನ ಕೊಟ್ಟಿದ್ದಾರೆ. ಈ ಒಂದು ಇಂತಹ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಒಂದು ಶಾಲೆಯಲ್ಲಿ ಉತ್ತಮವಾದ ಖಾದ್ಯಗಳನ್ನು ತಯಾರು ಮಾಡಲಿಕ್ಕೆ ಹಾಗೂ ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂಬುದು ಅಲ್ಲಿನ ಸಿಆರ್ಪಿ ಆದಂತಹ ಪ್ರೇಮ ಕುಮಾರಿ ಅವರ ಒಂದು ಅಭಿಪ್ರಾಯವಾಗ್ತದೆ. ಚಿತ್ರದಲ್ಲಿ ನೋಡ್ತಾ ಇದ್ದೇವೆ. ಒಂದು ಅಡಿಗೆ ನಿರ್ವಹಣೆ ಮಾಡುವಂತಹ ಪ್ರತಿಯೊಬ್ಬ ಎಲ್ಲ ಶಾಲೆಯ ನಿರ್ವಹಣೆ ಮಾಡುವಂತಹ ಅಡಿಗೆಯವರು ತಮ್ಮ ಖಾದ್ಯಗಳನ್ನ, ವಿವಿಧ ರೀತಿಯ ಖಾದ್ಯಗಳನ್ನ ಮಾಡುವುದರ ಮೂಲಕವಾಗಿ ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸುವ ಮೂಲಕವಾಗಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಒಂದು ಸೊಕ್ಕೆ ಶಾಲೆ, ಪ್ರೌಢಶಾಲೆಯ ಒಂದು ಅಡಿಗೆ ನಿರ್ವಹಣೆ ಮಾಡುವುದರಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಹಾಗೆ ದೊಡ್ಡಬಗ್ಗಿಕೆರೆಯ ಪ್ರಾಥಮಿಕ ಶಾಲೆಯ ಒಂದು ನಿರ್ವಹಣೆ ಮಾಡುವಂತಹ ಅವರಿಗೆ ದ್ವಿತೀಯ ಸ್ಥಾನವನ್ನು ಪಡೆಯುವ ಮೂಲಕವಾಗಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು
ನನ್ನ ಹೆಸರು ಈ ಅಡಿಗೆ ಸ್ಪರ್ಧೆಯಲ್ಲಿ ವಿವಿಧ ಸ್ವೀಟ್ಗಳು, ಕಾರ್ಯವಾದ್ಯಗಳು, ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡೋದ್ರಿಂದ ಎಲ್ಲರೂ ಅನುಕೂಲವಾಗಿ ಊಟ ಮಾಡಿ ಶುಚಿ ರುಚಿಯಾಗಿ ಮಾಡಬೇಕು ಅಂತ ನಮಗೆ ತುಂಬಾ ಇಷ್ಟ ಆಗಿದೆ. ಹಾಗಾಗಿ ಎಲ್ಲದರಲ್ಲೂ ಭಾಗವಹಿಸ್ಬೇಕು ಅಂತ ಹೇಳಿ ಇಲ್ಲಿ ತನಕ ಬಂದಿದ್ದೀವಿ ಸರ್.
ಅಡಿಗೆ ಸಿಬ್ಬಂದಿಯವರಿಗೆ ಕಾರ್ಯಾಗಾರನ ಮಾಡುವುದರ ಜೊತೆಗೆ ಇಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರಿಂದ ಮಕ್ಕಳಿಗೆ ಉತ್ತಮವಾದ ಪೋಷಕಾಂಶದ ಉತ್ತಮವಾದ ಅಡಿಗೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ಶಾಲೆಯ ಸಿಬ್ಬಂದಿ ವರ್ಗದವರು, ಅಂದ್ರೆ ಮುಖ್ಯೋಪಾಧ್ಯಾಯರು, ಅಂದ್ರೆ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಸಹ ಸಾಥನ್ನು ನೀಡುವುದರ ಮೂಲಕವಾಗಿ ಇಂತಹ ಕಾರ್ಯಕ್ರಮಗಳನ್ನ ಅಡಿಗೆ ಸಿಬ್ಬಂದಿಯವರಿಗೆ ಪ್ರೋತ್ಸಾಹ ನೀಡುವುದರ ಮೂಲಕವಾಗಿ ಮಾಡಿದ್ದಕ್ಕೆ ಆಗಿದ್ರಿಂದ ಇಂತಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು ಎಂದು ಹೇಳಬಹುದಾಗಿದೆ. ಒಟ್ಟಾರೆಯಾಗಿ ಮತ್ತೊಮ್ಮೆ ಅಡಿಗೆ ಸಿಬ್ಬಂದಿಯವರಿಗೆ ಹಾಗೂ ಆ ಒಂದು ಕ್ಲಸ್ಟರ್, 4 ಕ್ಲಸ್ಟರ್ ಬರುವಂತಹ ಎಲ್ಲ ಮುಖ್ಯೋಪಾಧ್ಯಾಯರಿಗೆ, ಸಹ ಶಿಕ್ಷಕರಿಗೆ ನಾವು ಒಂದು ರೀತಿಯ ಅಭಿನಂದನೆಯನ್ನು ಸಲ್ಲಿಸೋಣ. ಇಂತಹ ಕಾರ್ಯಕ್ರಮಗಳು ಒಂದು ದೊಡ್ಡ ಮಟ್ಟದಲ್ಲಿ ಆಗಬೇಕು ಎಂಬುದು ನಮ್ಮೆಲ್ಲರ ಆಶಯ ಆಗಿದೆ.